ಸ್ನೇಹಿತರು ಹಾಗೆ ನಮ್ಮ ಆಪ್ತರಂತ ಅಂದುಕೊಂಡಿರ್ತೇವೆ, ಅವರು ಕೂಡ ನಮ್ಮ ಅವಶ್ಯಕತೆ ಅವರಿಗೆ ತಲುಪಿದ ಮೇಲೆ ಅವರು ಕೂಡ ನಮ್ಮನ್ನು ಮರೆತು ಹೋಗ್ತಾರೆ. ಈ ಲೋಕದಲ್ಲಿ ಮನುಷ್ಯನಿಗೊಂದು ಬೆಲೆ ಯಾವಾಗ? ಸಂಪಾದನೆ ಇದ್ದಾಗ. ಒಂದ್ ವೇಳೆ ಸಂಪಾದನೆ ಮಾಡದೆ ಬಲಹೀನವಾಗಿ ಕೆಲಸಗಳು ಮಾಡ್ಲಾ ಕೆಲಸ ಮಾಡ್ಲಿಕ್ಕೆ ಆಗಿಲ್ಲ ಅಂತ ಮನೆಯಲ್ಲಿದ್ದರೆ ಆ ಟೈಮಲ್ಲಿ ಸ್ವಂತ ಮನೆಯವರಿಂದಲೇ ಅವಮಾನಗಳು ಹೊಂದ್ಕೊಳ್ಬೇಕಾಗ್ತದೆ. ನಾನು ಬಲವಾಗಿದ್ದಾಗ ಸಂಪಾದನೆ ಮಾಡಿದಾಗ ಎಲ್ಲ ನನ್ನವರು ಅಂತ ನಾವು ಅಂದುಕೊಂಡೆವು. ಯಾಕಂದ್ರೆ ಎಲ್ಲರೂ ಕೂಡ ನನಗೆ ಹೊಗಳ್ತಾ ಇದ್ರು, ನನ್ನ ಜೊತೆ ಸಾವಾಸದಲ್ಲಿದ್ದು ಮಾತಾಡ್ತಾ ಇದ್ರು. ಆದ್ರೆ ಯಾವಾಗ ಕೆಲಸವಿಲ್ಲದೆ ನನ್ನ ಸ್ಥಿತಿ ಬಲಹೀನವಾಯ್ತೋ ನನ್ನವರು ಯಾರು ಅಂತ ನನಗೆ ಗೊತ್ತಾಗುತ್ತೆ. ಯವನಸ್ಥರ ಲೈಫಲ್ಲಿ ಹಾಗೇನೆ ಅವ್ರು ಪ್ರೀತಿ ಮಾಡಿರುವಂತ ಹುಡುಗಿ ಆಗಿರ್ಬೋದು, ಪ್ರೀತಿ ಮಾಡಿದಂತ ಹುಡುಗ ಆಗಿರ್ಬೋದು, ಅವರವರ ಅವಶ್ಯಕತೆಗಳು ಮುಗಿದ ಮೇಲೆ ಅವರು ಬದಲಾಗಿ ಹೋಗ್ತಾರೆ. ಆದ್ರೆ ನಿಜವಾದ ಪ್ರೀತಿ ಇಲ್ಲ. ದೇವರು ಮಾರ್ಪಡದ ದೇವರು. ಕೀರ್ತನೆಗಾರನು ಹೇಳ್ತಾನೆ, ನಾನು ಕಣ್ಣೆತ್ತಿ ಪರ್ವತಗಳ ಕಡೆ ನೋಡುತ್ತೇನೆ, ನನ್ನ ಸಹಾಯವು ಎಲ್ಲಿಂದ ಬರುವುದು? ಭೂಮಿ ಆಕಾಶಗಳ ನಿರ್ಮಾಣಿಕನಾದ ಯೆಹೋವನಿಂದಲೇ ನಮ್ಮ ಸಹಾಯ ಬರ್ತದೆ. ದೇವರು ನಮ್ಮ ಸಹಾಯ ಅಂದ್ರೆ ಆತನು ಬದಲಾಗಲ್ಲ.